ಸ್ನೇಹಿತರೆ ನಮಸ್ಕಾರ, HBS views ಇನ್ಫೋಗೆ ಸ್ವಾಗತ. ನಾನು ನಿಮ್ಮ ದಿನೇಶ್. ನಿಮ್ಗೆಲ್ರಿಗೂ ತಿಳಿದೇ ಇದೆ EPF ಅಂದರೆ ಏನು, ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್. ಇತ್ತೀಚೆಗೆ EPFO ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದೆ. ಅದೇನೆಂದರೆ EPF ಅಕೌಂಟ್ನಿಂದ 15 ಲಕ್ಷ ರು ಪರಿಹಾರ ಧನ. ಮೊದಲಿಗೆ EPF ಅಂದರೆ ಏನು, 15 ಲಕ್ಷ ಪರಿಹಾರ ಧನ ಯಾರ್ಯಾರಿಗೆ ಸಿಗುತ್ತೆ, ಈ ಹಣ ಎಲ್ಲಿಂದ ಬರುತ್ತೆ ಮತ್ತು ಈ ಪರಿಹಾರವನ್ನು ಪಡೆಯುವ ವಿಧಾನ ಹೇಗೆ ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಅದುವರೆಗೂ ನೀವೇನಾದರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಈ ತರಹದ ಹೊಸ ಹೊಸ ವಿಷಯಗಳಿಗೋಸ್ಕರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಂದಿನ ಕಾಲದಲ್ಲಿ ಉದ್ಯೋಗ ಜೀವನ ನಡೆಸುತ್ತಿರುವ ಪ್ರತಿಯೊಬ್ಬರಿಗೂ ಕೂಡ ತಿಂಗಳ ಸಂಬಳವೇ ಬದುಕಿನ ಆಧಾರ. ಆದರೆ ಸಂಪೂರ್ಣ ಸಂಬಳವನ್ನು ಪ್ರತಿ ತಿಂಗಳು ಖರ್ಚು ಮಾಡಿದರೆ ಭವಿಷ್ಯದಲ್ಲಿ ಆರ್ಥಿಕ ಅಸುರಕ್ಷತೆ ಎದುರಾಗಬಹುದು. ಇದೇ ಕಾರಣಕ್ಕಾಗಿ ಉಳಿತಾಯ ಮತ್ತು ಭದ್ರತೆ ಎಂಬ ದೃಷ್ಟಿಯಿಂದ ಸರ್ಕಾರ ಹಲವು ಯೋಜನೆಗಳನ್ನು ತಂದಿದೆ. ಅದರಲ್ಲೂ ಪ್ರಮುಖವಾದದ್ದು ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಅಂದರೆ EPFO. ಇದು ಪ್ರತಿಯೊಬ್ಬ ಉದ್ಯೋಗಿಯ ಭವಿಷ್ಯಕ್ಕಾಗಿ ಹಣವನ್ನು ಸಂಗ್ರಹಿಸುವಂಥ ಒಂದು ವ್ಯವಸ್ಥೆಯಾಗಿದೆ ಅಂತ ಹೇಳಿದರೆ ತಪ್ಪಾಗಲ್ಲ. ಹಾಗಾದರೆ ಈ EPFO ಅಂದ್ರೇನು ಅಂತ ನೋಡೋಣ ಬನ್ನಿ. EPFO ಅಂದರೆ ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್. ಇದು ಕೇಂದ್ರ ಸರ್ಕಾರದ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುವಂಥ ಒಂದು ಸಂಸ್ಥೆ. ಇದು ಹೇಗೆ ಕೆಲಸ ಮಾಡುತ್ತದೆ ಅಂತ ನೋಡೋದಾದರೆ, ಉದ್ಯೋಗಿಯ ಪ್ರತಿ ತಿಂಗಳ ಸಂಬಳದಿಂದ ಒಂದು ನಿಗದಿತ ಪ್ರಮಾಣವನ್ನು ಕಡಿತ ಮಾಡಲಾಗುತ್ತೆ. ಆ ಮೊತ್ತವನ್ನು EPFO ಖಾತೆಗೆ ಜಮಾ ಮಾಡಲಾಗುತ್ತೆ. ಉದ್ಯೋಗದಾತ ಅಂದರೆ ಕಂಪನಿ ಅಥವಾ ಸಂಸ್ಥೆ ಕೂಡ ಸಮಾನ ಪ್ರಮಾಣವನ್ನು PF ಖಾತೆಗೆ ಜಮಾ ಮಾಡಲಾಗುತ್ತೆ. ಈ ಹಣಕ್ಕೆ ಸರ್ಕಾರ ವಾರ್ಷಿಕ ಬಡ್ಡಿಯನ್ನು ಕೂಡ ನೀಡುತ್ತೆ. ಇದರಿಂದ ಉದ್ಯೋಗಿಯ ನಿವೃತ್ತಿಯ ನಂತರ ಆರ್ಥಿಕ ಭದ್ರತೆ ಸಿಗುತ್ತೆ. ಇನ್ನು EPFOನ ಹೊಸ ನಿರ್ಧಾರ ಏನಂದರೆ 15 ಲಕ್ಷ ರು ಪರಿಹಾರ. ಇತ್ತೀಚೆಗೆ EPFO ಒಂದು ಮಹತ್ವದ ನಿರ್ಧಾರವನ್ನು ಕೈಗೊಂಡಿದೆ. ಅದೇನೆಂದರೆ ಮರಣ ಪರಿಹಾರ ನಿಧಿ ಅಂದರೆ Employees Deposit Linked Insurance Scheme ಅಂದರೆ EDLI ಅಂತ ಹೇಳಲಾಗುತ್ತೆ. ಇದರ ಅಡಿಯಲ್ಲಿ ನೀಡುವ ಎಕ್ಸ್ಗ್ರೇಸಿಯ ಮೊತ್ತವನ್ನು ಇವಾಗ ಹೆಚ್ಚಿಸಲಾಗಿದೆ. ಹಳೆಯ ನಿಯಮದ ಪ್ರಕಾರ ಗರಿಷ್ಠ 8.8 ಲಕ್ಷ ಇತ್ತು. ಇವಾಗ ಹೊಸ ನಿಯಮದ ಪ್ರಕಾರ ಇದು ಗರಿಷ್ಠ 15 ಲಕ್ಷದವರೆಗೆ ಏರಿಸಲಾಗಿದೆ. ಇದು ಜಾರಿಗೆ ಬಂದ ದಿನಾಂಕ April 2025. ಅರ್ಥಾತ್ ನೌಕರನು ಕೆಲಸದಲ್ಲಿರುವಾಗಲೇ ಸಾವಿಗೀಡಾದರೆ ಆತನ ಕುಟುಂಬಕ್ಕೆ ಈಗ ಗರಿಷ್ಠ 15 ಲಕ್ಷ ರು ದೊರೆಯುತ್ತೆ. ಹಾಗಾದರೆ ಯಾರಿಗೆ ಈ ಪರಿಹಾರ ಹಣ ಸಿಗುತ್ತೆ ಅಂತ ನೋಡೋದಾದರೆ, ಈ ಪರಿಹಾರ ನಿಧಿ ಎಲ್ರಿಗೂ ಕೂಡ ಸಿಗೋದಿಲ್ಲ. ಕೆಳಗಿನ ಸಂದರ್ಭಗಳಲ್ಲಿ ಮಾತ್ರ ಸಿಗುತ್ತೆ. ಅದು ಯಾವ್ಯಾವುದು ಅಂತ ನೋಡೋಣ ಬನ್ನಿ. ಒಂದು, ಸೇವೆಯಲ್ಲಿರುವಾಗ ಮರಣ ಹೊಂದಿದರೆ, ಅಂದರೆ ನಿವೃತ್ತಿ ಅಥವಾ ರಾಜೀನಾಮೆಯ ಮುಂಚೆ ನೌಕರ ಸತ್ತೋದರೆ. ಎರಡನೇದು, ಕೇಂದ್ರ, ರಾಜ್ಯ ಅಥವಾ ಖಾಸಗಿ ಕಂಪನಿಯ ನೌಕರರ ಕುಟುಂಬ EPFO ವ್ಯಾಪ್ತಿಯಲ್ಲಿರುವ ಕಂಪನಿಗಳಿಗೆ ಅನ್ವಯಿಸುತ್ತೆ.
ಇನ್ನು ಮೂರನೇದು ಕಾನೂನುಬದ್ಧ ಉತ್ತರಾಧಿಕಾರಿ, ಅಂದರೆ ಪತಿ, ಪತ್ನಿ, ಮಕ್ಕಳು ಅಥವಾ ಕಾನೂನುಬದ್ಧ ನಾಮನಿರ್ದೇಶಿತರು. ಅಂದರೆ PF ಖಾತೆ ತೆರೆಯುವಾಗ ಉದ್ಯೋಗಿಯು ಯಾರ ಹೆಸರನ್ನು ನಾಮನಿರ್ದೇಶನ ಮಾಡಿರ್ತಾನೋ ಅವರಿಗೆ ಈ ಹಣ ಸಲ್ಲುತ್ತೆ. ಇನ್ನು ಈ ಹಣ ಎಲ್ಲಿಂದ ಬರುತ್ತೆ ಅಂತ ನೋಡೋದಾದ್ರೆ, ನೌಕರರು ಹಾಕಿದ್ದ PF ಹಣದಿಂದ ಈ ಪರಿಹಾರ ಹಣ ಬರೋದಿಲ್ಲ. ಇದನ್ನು ಸಿಬ್ಬಂದಿ ಕಲ್ಯಾಣ ನಿಧಿ ಅಂದರೆ ಸ್ಟಾಫ್ ವೆಲ್ಫೇರ್ ಫಂಡ್ ಅಂತ ಏನು ಹೇಳ್ತೀವಿ ಅದರಿಂದ ಪಾವತಿಸಲಾಗುತ್ತೆ. ಸರ್ಕಾರ, ಉದ್ಯೋಗದಾತರು ಮತ್ತು ಕಾರ್ಮಿಕ ಸಂಘಟನೆಗಳ ಪ್ರತಿನಿಧಿಗಳಿಂದ ಕೂಡಿರುವ ಕೇಂದ್ರೀಯ ಟ್ರಸ್ಟ್ಗಳ ಮಂಡಳಿ ಈ ನಿರ್ಧಾರವನ್ನು ಕೈಗೊಳ್ಳುತ್ತೆ. ಇನ್ನು ಹೊಸ ನಿಯಮದಿಂದ ಆಗುವಂತಹ ಪ್ರಯೋಜನಗಳೇನು ಅಂತ ನೋಡೋದಾದರೆ, ಕುಟುಂಬಕ್ಕೆ ಆರ್ಥಿಕ ಭದ್ರತೆ, ಅಂದರೆ ಮುಖ್ಯ ಆದಾಯದ ಮೂಲ ಕಳೆದು ಹೋದಾಗ ಸಹಾಯವಾದಂತಾಗುತ್ತೆ. ಮಕ್ಕಳ ಶಿಕ್ಷಣ, ಅವರ ವಿದ್ಯಾಭ್ಯಾಸ ಮುಂದುವರಿಸಲು ಸಹಾಯ ಆಗುತ್ತೆ. ಮನೆ ಸಾಲ ತೀರಿಸಲು, ಸಾಲವನ್ನು ಸಾಲದ ಒತ್ತಡದಿಂದ ಕಡಿಮೆ ಮಾಡಬಹುದು. ಇನ್ನು ಉದ್ಯೋಗಿಗಳಿಗೆ ವಿಶ್ವಾಸ. PF ಕೇವಲ ನಿವೃತ್ತಿಯ ಉಳಿತಾಯವಲ್ಲ, ಸಾವಿನ ಸಂದರ್ಭದಲ್ಲೂ ಕೂಡ ಕುಟುಂಬಕ್ಕೆ ನೆರವಾಗುತ್ತದೆ ಎಂಬ ಒಂದು ಭರವಸೆ ಕೂಡ. ಇನ್ನು EPFO ಪರಿಹಾರ ಪಡೆಯುವ ವಿಧಾನ ಯಾವ ಥರ ಅಂತ ನೋಡೋದಾದರೆ, ಪರಿಹಾರ ಪಡೆಯಲು ಕೆಲವು ಹಂತಗಳನ್ನು ಅನುಸರಿಸಬೇಕು. ಅದೇನೆಂದರೆ, ಮರಣ ಪ್ರಮಾಣ ಪತ್ರ, ಅಂದರೆ ಉದ್ಯೋಗಿಯ ಸಾವಿನ ದಾಖಲಾತಿ ಬೇಕಾಗುತ್ತೆ. ನಾಮನಿರ್ದೇಶನ ದೃಢೀಕರಣ, ಅಂದರೆ EPFO ದಾಖಲೆಗಳಲ್ಲಿ ಯಾರ ಹೆಸರಿದೆ ಎಂದು ಪರಿಶೀಲನೆ ಮಾಡಲಾಗುತ್ತೆ. ಇನ್ನು ಅರ್ಜಿ ಪತ್ರ, EPFO ಕಚೇರಿ ಅಥವಾ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ಮಾಡಬೇಕಾಗುತ್ತೆ. ಅಗತ್ಯ ದಾಖಲೆಗಳು ಆಧಾರ್, ಬ್ಯಾಂಕ್ ಪಾಸ್ಬುಕ್, PF ಖಾತೆ ಸಂಖ್ಯೆ, ಉದ್ಯೋಗ ವಿವರಗಳು ಇವೆಲ್ಲ ಬೇಕಾಗುತ್ತೆ. ಪರಿಶೀಲನೆ ಅಂದರೆ EPFO ಕಚೇರಿ ಪರಿಶೀಲಿಸಿದ ನಂತರ ಹಣವನ್ನು ಕುಟುಂಬದ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುತ್ತೆ. ಇದನ್ನು ಒಂದು ಉದಾಹರಣೆ ಮೂಲಕ ಹೇಳಬೇಕು ಅಂತ ಹೇಳಿದರೆ, ರಾಮು ಎಂಬ 35 ವರ್ಷದ ಉದ್ಯೋಗಿ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವನ ಸಂಬಳದಿಂದ ಪ್ರತಿ ತಿಂಗಳು PF ಕಡಿತ ಆಗ್ತಾ ಇರುತ್ತೆ. ಅವನು ತನ್ನ ಪತ್ನಿ ಮತ್ತು ಮಕ್ಕಳನ್ನು ನಾಮನಿರ್ದೇಶನ ಮಾಡಿಕೊಂಡಿರ್ತಾನೆ. ಹಠಾತ್ ಅವನು ಹೃದಯಾಘಾತದಿಂದ ಸಾವಿಗೀಡಾದರೆ ಹಳೆಯ ನಿಯಮದ ಪ್ರಕಾರ ಕುಟುಂಬಕ್ಕೆ ಗರಿಷ್ಠ 8.8 ಲಕ್ಷ ರು ದೊರೀತಾ ಇತ್ತು. ಆದರೆ ಇವಾಗಿನ ಹೊಸ ನಿಯಮದ ಪ್ರಕಾರ ಅಂದರೆ ಏಪ್ರಿಲ್ 2025ರ ನಂತರ ಕುಟುಂಬಕ್ಕೆ ಗರಿಷ್ಠ 15 ಲಕ್ಷ ರು ದೊರೆಯುತ್ತೆ. ಈ ಹಣ ರಾಮುವಿನ ಪತ್ನಿ ಮತ್ತು ಮಕ್ಕಳ ಭವಿಷ್ಯಕ್ಕಾಗಿ ದೊಡ್ಡ ನೆರವಾಗುತ್ತೆ. ಜನಸಾಮಾನ್ಯರಿಗೆ ಇದರ ಅರಿವು ಬಹು ಮುಖ್ಯ. ಬಹಳ ಮಂದಿ PF ಹಣವನ್ನು ಕೇವಲ ನಿವೃತ್ತಿಯ ನಂತರ ಸಿಗುವ ಉಳಿತಾಯ ಅಂತ ಕೊಂಡಿರ್ತಾರೆ. ಆದರೆ ಇದರ ಹಿಂದೆ ಇರುವ ಕುಟುಂಬ ಭದ್ರತಾ ಯೋಜನೆಗಳು ಕೂಡ ಸಹ ಇವೆ. ಹಲವರು PF ಖಾತೆಯಲ್ಲಿ ನಾಮನಿರ್ದೇಶನದ ವಿವರಗಳನ್ನು ಸರಿಯಾಗಿ ತುಂಬದೇ ಇರ್ತಾರೆ. ಇದರಿಂದ ಸಾವಿನ ನಂತರ ಕುಟುಂಬಕ್ಕೆ ಹಣ ಸಿಗುವಲ್ಲಿ ತೊಂದರೆ ಆಗುತ್ತೆ. ಆದ್ದರಿಂದ ಪ್ರತಿಯೊಬ್ಬ ಉದ್ಯೋಗಿಯು ಕೂಡ PF ಖಾತೆಯಲ್ಲಿ ನಾಮನಿರ್ದೇಶನವನ್ನು ಸರಿಯಾಗಿ ನವೀಕರಿಸಿಕೊಳ್ಬೇಕು. ಕುಟುಂಬದ ಸದಸ್ಯರಿಗೂ ಕೂಡ ಇದರ ಬಗ್ಗೆ ಅರಿವು ಮೂಡಿಸಿರಬೇಕು. ಇನ್ನು EPFOನ ಇತರ ಪ್ರಯೋಜನಗಳೇನು ಅಂತ ನೋಡೋದಾದರೆ, ಮರಣ ಪರಿಹಾರದ ಹೊರತಾಗಿ EPFO ಇನ್ನೂ ಹಲವು ಸೌಲಭ್ಯಗಳನ್ನು ಒದಗಿಸುತ್ತೆ.
ನಿವೃತ್ತಿ ಉಳಿತಾಯ ಅಂದರೆ ಉದ್ಯೋಗ ಜೀವನ ಮುಗಿದ ನಂತರ ದೊಡ್ಡ ಮೊತ್ತದ ಹಣ. ಗೃಹ ಸಾಲ ನೆರವು, ಮನೆ ನಿರ್ಮಾಣ ಅಥವಾ ಖರೀದಿಗೆ ಸಹಾಯ ಮಾಡುತ್ತೆ. ಅಂದರೆ ಇಲ್ಲಿಂದ ಹಣವನ್ನು ಎರವಲಾಗಿ ಪಡಿಬಹುದು. ಇನ್ನು ಶಿಕ್ಷಣ ಮತ್ತು ವೈದ್ಯಕೀಯ ನೆರವು, ವಿಶೇಷ ಸಂದರ್ಭಗಳಲ್ಲಿ ಮುಂಗಡ ಹಣ ಪಡೆಯುವ ಅವಕಾಶ ಇದೆ. ಇನ್ನು ಪಿಂಚಣಿ ಯೋಜನೆ, EPS ಅಂತ ಏನು ಹೇಳ್ತೀವಿ, ನಿವೃತ್ತಿಯ ನಂತರ ಮಾಸಿಕ ಪಿಂಚಣಿ ಕೂಡ ದೊರೆಯುತ್ತೆ. EPFOನ 15 ಲಕ್ಷ ಪರಿಹಾರದ ಹೊಸ ನಿಯಮ ನಿಜಕ್ಕೂ ಪ್ರಶಂಸನೀಯ ಹೆಜ್ಜೆ ಅಂತ ಹೇಳಿದರೆ ತಪ್ಪಾಗಲ್ಲ. ಇದು ಉದ್ಯೋಗಿಯ ಕುಟುಂಬಕ್ಕೆ ಆರ್ಥಿಕ ನೆರವು ನೀಡುವುದರ ಜೊತೆಗೆ ಸರ್ಕಾರದ ಸಾಮಾಜಿಕ ಭದ್ರತಾ ದೃಷ್ಟಿಕೋನವನ್ನು ಕೂಡ ತೋರಿಸುತ್ತೆ. ಹೀಗಾಗಿ ಪ್ರತಿಯೊಬ್ಬ ಉದ್ಯೋಗಿಯು ಕೂಡ PF ಖಾತೆಯ ನಾಮನಿರ್ದೇಶನವನ್ನು ನವೀಕರಿಸಿಕೊಳ್ಳುವುದು ಬಹುಮುಖ್ಯ. EPFO ಸೌಲಭ್ಯಗಳ ಅರಿವು ಕೂಡ ಹೊಂದಿರಬೇಕು. ಇನ್ನು ಕುಟುಂಬಕ್ಕೂ ಕೂಡ ಇದರ ಬಗ್ಗೆ ತಿಳಿಸಿರಬೇಕು. ಇದರಿಂದ ಆಕಸ್ಮಿಕ ದುಃಖದ ಸಂದರ್ಭದಲ್ಲೂ ಕೂಡ ಕುಟುಂಬವು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕದೆ ಬದುಕನ್ನು ಮುಂದುವರಿಸಬಹುದು
ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.